ದುನಿಯಾ ವಿಜಯ್ ಅವರು ಇಂಟ್ರೊಡ್ಯೂಸ್ ಮಾಡಿದಂತಹ ಉದಯೋನ್ಮುಖ ನಟ ಇವರು. ಆದ್ರೆ ಈಗ ಫುಲ್ ಫ್ಲೆಡ್ಜ್ ಆಗಿ ಹೀರೋ ಆಗಿ ಟಾಸ್ಕ್ ಸಿನಿಮಾ ಮೂಲಕ ತೆರೆಗೆ ಬರ್ತಿದ್ದಾರೆ. ಎಲ್ಲ ಅಭಿಮಾನಿಗಳು ಇರಬಹುದು, ದುನಿಯಾ ವಿಜಯ್ ಅವರ ಅಭಿಮಾನಿಗಳು ಕೂಡ ಈ ಸಿನಿಮಾವನ್ನ ನೋಡಬಹುದು ಅನ್ನುವಂಥದ್ದು ಸಾಕಷ್ಟು ಬಾರಿ ನಾವು ಸಾಮಾಜಿಕ ಜಾಲತಾಣದಲ್ಲಿ ಇತ್ತೀಚೆಗೆ ಟಾಸ್ಕ್ ಸಿನಿಮಾ ಟ್ರೆಂಡಿಂಗ್ ನಲ್ಲಿರುವಂಥದ್ದು ನೋಡಿದಾಗ ಈ ಸಿನಿಮಾ ನೋಡ್ಲೇಬೇಕು ಅನ್ನುವಂಥದ್ದು ಅವ್ರ ಫ್ಯಾನ್ಸ್ ಆಶಯ ಕೂಡ ಆಗಿತ್ತು. ಸದ್ಯಕ್ಕೆ ಚಿತ್ರದ ನಟ ಜಯಸೂರ್ಯ ಅವರಿದ್ದಾರೆ, ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ. ಜಯಸೂರ್ಯ ಅವರೇ, ನಿಮ್ಮನ್ನೆಲ್ಲರೂ ಸಲಗ, ಭೀಮಾ ಈ ಎರಡು ಸಿನಿಮಾಗಳಲ್ಲಿ ನಿಮ್ಮ ಕ್ಯಾರೆಕ್ಟರ್ ನೋಡಿರ್ತಾರೆ. ಸೊ ಟಾಸ್ಕ್ ಅನ್ನುವಂಥದ್ದು ಬಂದಾಗ ಯೂಶಲಿ ಟಾಸ್ಕ್ ಅಂದ್ರೆ ನಿಮ್ಗೇನ್ ನೆನಪಾಗುತ್ತೆ?
ಟಾಸ್ಕ್ ಅಂತ ಬಂದಾಗ ನನಗೆ ಏನು ನೆನಪಾಗುತ್ತೆ ಅಂತ ಹೇಳೋದಕ್ಕಿಂತ ಮುಂಚೆ ನಾನು ಪ್ರತಿ ಬಾರಿ ಹೇಳ್ತಿರ್ತೀನಿ, ಬಟ್ ನಾನು ಹೇಳ್ದಿರ ಮುಂದೆ ಹೋದರೆ ಅದು ಚೆನ್ನಾಗಿರೋದಿಲ್ಲ. Because ನಾನು ಇವತ್ತು ನಿಮ್ಮ ಒಟ್ಟಿಗೆ ಇಲ್ಲಿ ಕೂತ್ಕೊಂಡು ಮಾತಾಡ್ತೀನಿ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ದುನಿಯಾ ವಿಜಯಣ್ಣ. ಸೊ ನನಗೆ ಸಲಗಯಿಂದನೇ ಪ್ರಾರಂಭ ಮಾಡ್ತೀನಿ. ಸಲಗ ಅಲ್ಲಿ ನನಗೆ ಒಂದು ಆ ಪಾತ್ರದ ಟೈಮ್ ಏನಿದೆ ಅದು ಕಮ್ಮಿ ಆದರೂ ಕೂಡ ಅದ್ರಲ್ಲಿ ನಾನು ಎಕ್ಸ್ಪ್ರೆಸ್ ಮಾಡುವಂತಹ ಭಾವನೆಗಳು ತುಂಬ ಇತ್ತು. ಸೊ ನನಗೆ ಮೊದಲು ಅಲ್ಲಿ ನನಗೆ ಆ್ಯಕ್ಟಿಂಗ್ ಸ್ಕೂಲ್ ಆಗಿದ್ದೆ ಅಲ್ಲಿ ಸಲಗ ಅನ್ನೋ ಒಂದು ಮೂವಿಯಲ್ಲಿ. ಸೊ ಮೊದಲನೇದಾಗಿ ಅಣ್ಣ ನನಗೆ ಅವಕಾಶ ಮಾಡಿಕೊಟ್ರು. ಆ ನಂತರ ಇನ್ನೊಮ್ಮೆ ನನಗೆ ಭೀಮಾ ಅಲ್ಲಿ ಒಂದು ತುಂಬ ಇಂಪಾರ್ಟೆಂಟ್ ನೆಗೆಟಿವ್ ಕ್ಯಾರೆಕ್ಟರ್ ಪ್ಲೇ ಮಾಡೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ರು. ಅದರಲ್ಲೂ ಕೂಡ ಸಾಕಷ್ಟು ಬೇರೆ ರೀತಿಯಾದಂತಹ ಭಾವನೆಗಳನ್ನ ವ್ಯಕ್ತಪಡಿಸೋದಕ್ಕೂ ಕೂಡ ಹೆಲ್ಪ್ ಮಾಡಿಕೊಟ್ರು. ಸೊ ಮೊದಲನೇದಾಗಿ ನಾನು ದುನಿಯಾ ವಿಜಯ್ ಅಣ್ಣನಿಗೆ thank you ಹೇಳ್ತಾ, ಆ ನಂತರ ರಾಘು ಸರಿಗೆ ಕೂಡ thank you ಹೇಳ್ತೀನಿ. ನಮ್ಮ ಡೈರೆಕ್ಟರ್ ರಾಘು ಶಿವಮೊಗ್ಗ ಸರ್ ನನಗೆ ಇನ್ನೊಂದು ಅವಕಾಶ ಮಾಡಿಕೊಟ್ರು ಭೀಮಾ ಅಲ್ಲಿ ನೋಡಿ ನನಗೆ ಈಗ ಟಾಸ್ಕ್ ಮೂವಿಯಲ್ಲಿ. ಸೊ ಅದು ಫಸ್ಟ್ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಿಮ್ಮ ಪ್ರಶ್ನೆಗೆ, ನನಗೆ ಗೊತ್ತಿರಂಗೆ ಟಾಸ್ಕ್ ಸಿನಿಮಾ ಏನಿದೆ ಇದರಲ್ಲಿ ನನಗೆ ಒಂದು ಭಿನ್ನವಾದ ಭಾವನೆಯನ್ನು ಎಕ್ಸ್ಪ್ರೆಸ್ ಮಾಡೋ ಒಂದು ಅವಕಾಶ ಆಯ್ತು ಇಲ್ಲಿ. ಆ್ಯಂಡ್ ಸಾಕಷ್ಟು ರೆಸ್ಪಾನ್ಸಿಬಿಲಿಟಿ ನನ್ನ ಪಾತ್ರದ ಮೇಲೆ ಇತ್ತು. ಸೊ ಆ ಪ್ರೆಷರು ಕೂಡ ಇತ್ತು. ಆದರೆ ನಮ್ಮ ಇಡೀ ಟೀಮ್, ನಮ್ಮ ಡೈರೆಕ್ಟರ್ ಆಗಿರ್ಬೋದು ಅಥವಾ DOP ಆಗಿರ್ಬೋದು ಅಥವಾ ಇಡೀ ಟಾಸ್ಕ್ ಚಿತ್ರತಂಡ ಏನಿದೆ ಅಥವಾ ಸೀನಿಯರ್ ಆರ್ಟಿಸ್ಟ್ಗಳಾಗಿರ್ಬೋದು, ಎಲ್ಲರೂ ನನಗೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿಕೊಂಡು ಅಥವಾ ನನಗೆ ಎಲ್ಲಾದರೂ ಕನ್ಫ್ಯೂಸ್ ಆದಾಗೂ ಕೂಡ ತುಂಬ ಚೆನ್ನಾಗಿ ಗೈಡ್ ಮಾಡೋದ್ರಿಂದ I think we've done a good job ಇಲ್ಲೋರಿಗೂ. So ನನಗೆ ನಂಬಿಕೆ ಇದೆ ಜನಕ್ಕೆ ಇಷ್ಟ ಆಗತ್ತೆ ಅಂತ, ಜನ ಬಂದು ನೋಡಲಿ ಅಂತ ಕೇಳ್ಕೊತೀನಿ ಅಷ್ಟೆ.
ಲೈಫಲ್ಲಿ ಯಾವ ಟಾಸ್ಕ್ ಕಂಪ್ಲೀಟ್ ಮಾಡಿದ್ರಾ, ಯಾವ ಟಾಸ್ಕ್ ಇನ್ಕಂಪ್ಲೀಟ್ ಇದೆ ಇನ್ನು?
ಸಾಕಷ್ಟು ಬ್ಯಾಕ್ ಪೇಪರ್ಸ್ ಇತ್ತು ನನಗೆ ಕಾಲೇಜಲ್ಲಿ ಲಾ ಓದುವಾಗ. ಸೊ ಅದನ್ನೆಲ್ಲ ಆಲ್ಮೋಸ್ಟ್ ಕಂಪ್ಲೀಟ್ ಆಗೋಗಿದೆ. ಸೊ ಅದು ಇದ್ದಿದ್ದ ಟಾಸ್ಕ್ನ ಕಂಪ್ಲೀಟ್ ಮಾಡಿದ್ದೀನಿ. ಬಟ್ ಮೂವಿ ಅಂತ ಬಂದಾಗ ಅಲ್ಲೂ ನಾವು ನಮ್ಮ ಬೆಸ್ಟ್ ಏನಿದೆ ಅದನ್ನು ನಾವು ಕೊಟ್ಟಿರ್ತೀವಿ. ಆ್ಯಂಡ್ ಆ ಹಾರ್ಡ್ ವರ್ಕ್ ಏನಿದೆ ಅದನ್ನು ನನ್ನ ಕಡೆಯಿಂದ ಏನಾಗುತ್ತೋ, ನನ್ನ ಒಂದು ಸಣ್ಣ ಅಳಿಲ್ ಸೇವೆ ಮೂವಿಗೆ ಏನಿದೆ ಅದನ್ನು ನಾನು ಮಾಡಿದ್ದೀನಿ. ಬಟ್ ಇನ್ಕಂಪ್ಲೀಟ್ ಆಗದಿರೋ ಟಾಸ್ಕ್ ಅಂದರೆ ಜನ ಇಷ್ಟಪಡ್ತಾರ ಪಟ್ಟು ನಮ್ಮ ಸಿನಿಮಾನ ಗೆಲ್ಸ್ಕೊಡ್ತಾರಾ ಇಲ್ವಾ ಅನ್ನೋ ಒಂದು ಭಯ ಇದೆ, ಕುತೂಹಲನೂ ಇದೆ. ಆ್ಯಂಡ್ ಜನ ನನ್ನ ನಟನೆ ಏನು ನೋಡಿದಾಗ ಅವ್ರಿಗೆ ಇಷ್ಟ ಆಗತ್ತಾ ಅನ್ನೋ ಒಂದು ಕುತೂಹಲ ಕೂಡ ಇದೆ. ಸೊ ಆ ಟಾಸ್ಕಿನ ಇನ್ಕಂಪ್ಲೀಟ್ ಆಗಿದೆ, ಬಟ್ ಕಂಪ್ಲೀಟ್ ಆಗಬಹುದು ಅನ್ನೋ ಒಂದು ನಂಬಿಕೆ ಕೂಡ ಇದೆ.
ಸಲಗ ಇರ್ಬೋದು, ಭೀಮಾ ಇರ್ಬೋದು, ಖಳನಟನಾಗಿ ಆ ಒಂದು ಸಣ್ಣ ಪಾತ್ರ ಆದ್ರೂ ಅಚ್ಚುಕಟ್ಟಾಗಿ ತುಂಬಾ ಚೊಕ್ಕವಾಗಿ ಮಾಡಿದ್ರಿ. ಆ ಕಾಂಪ್ಲಿಮೆಂಟ್ ಇರಬಹುದು, ಆ ಒಂದು ಅವಕಾಶ, ಅಲ್ಲಿ ಕೊಟ್ಟಂತಹ ಅವಕಾಶ ಸದುಪಯೋಗ ಮಾಡಿಕೊಂಡು ಇವತ್ತು ಟಾಸ್ಕ್ವರೆಗೂ ಫುಲ್ ಫ್ಲೆಡ್ಜ್ ಆಗಿ ಹೀರೋ ಆಗಿ ಬಂದಿದ್ದೀರಾ. ಈಗ ಅನ್ಸುತ್ತಾ ನಿಮಗೆ? ಯಾಕಂದ್ರೆ ನೀವು ಲಾ ಓದಿರೋವಂಥದ್ದು, ಲಾಯರ್ ಆಗೋದು ಬಿಟ್ಬಿಟ್ಟು ಜೊತೆಗೆ ಅಪ್ಪ ಪೊಲೀಸ್ ಡಿಪಾರ್ಟ್ಮೆಂಟ್, ಪೊಲೀಸ್ ಆಗ್ಬೋದಿತ್ತು ನೀವು ಮನ್ಸು ಮಾಡಿದ್ರೆ, ಎಲ್ಲವನ್ನೂ ಬಿಟ್ಟು ನೀವು ಆ್ಯಕ್ಟಿಂಗ್ಗೆ ಸ್ಟಾರ್ ಆಗಕ್ಕೆ ಬಂದಿದ್ದೀರಾ, ಯಾಕೆ?
ಮೊದಲನೇದಾಗಿ ನನ್ನ ನಟನೆಯನ್ನು ನೀವು ಗುರುತಿಸೋದಕ್ಕೆ ನಿಮಗೆ ಮತ್ತು guarantee news ಚಾನಲ್ಗೆ thank you ಹೇಳಕ್ಕೆ ಇಷ್ಟಪಡ್ತಾ, I think ನಾನು ಸ್ಟಾರ್ ಆಗಬೇಕು ಆ ಥರ ಎಲ್ಲ ನನಗೆ ಯಾವತ್ತೂ ಇರಲಿಲ್ಲ, ಈಗ ಕೂಡ ಇಲ್ಲ. ನಾನು ಒಬ್ಬ ಒಳ್ಳೆ ನಟ ಆಗಬೇಕು ಅಂತ ಆಸೆ ಇತ್ತು ಅಷ್ಟೇ. ಯಾಕಂದರೆ ಚಿಕ್ಕ ವಯಸ್ಸಲ್ಲಿ ಸಾಕಷ್ಟು ಜನಕ್ಕೆ ನಾನೊಬ್ಬನೇ ಅಂತಲ್ಲ, ಎಲ್ಲರಿಗೂ, ನಿಮಗೂ ಕೂಡ ಬೇರೆ ಬೇರೆ ಪ್ರೊಫೆಷನ್ಸ್ಗೆ ಹೋಗ್ಬೇಕು ಅನ್ನೋ ಆಸೆ ಇರುತ್ತೆ. ಕೆಲವರಿಗೆ ಡಾಕ್ಟರ್ ಆಗಬೇಕು ಅನ್ಸಿರುತ್ತೆ, ಕೆಲವ್ರಿಗೆ ಆರ್ಮಿಗೆ ಹೋಗ್ಬೇಕು ಅನ್ಸಿರುತ್ತೆ, ಕೆಲವ್ರಿಗೆ ಪೊಲೀಸ್, ಇನ್ನೂ ಒಂದು ಏನೇನೋ ಅನ್ಸಿರುತ್ತೆ. ಆದರೆ ನಾವು ಇರೋ ಒಂದು ಜೀವನದಲ್ಲಿ ಅದು ಎಲ್ಲವನ್ನೂ ಸಾಧಿಸೋಕ್ಕಾಗೋದಿಲ್ಲ ಪ್ರಾಕ್ಟಿಕಲ್ ಆಗಿ. ಬಟ್ ಒಬ್ಬ ನಟನಿಗೆ ಮಾತ್ರ ಅದಾಗತ್ತೆ. ಇನ್ನು ಒಂದೊಂದು ಮೂವಿಯಲ್ಲೂ ಒಂದೊಂದು ಥರ ಪಾತ್ರ ಮಾಡುವಂಥದ್ದು ಏನಿದೆ, ಆ ಥರ ಸಾಕಷ್ಟು ಜೀವನಗಳನ್ನು ಜೀವಿಸಬಹುದು ಅನ್ನೋದು ನನ್ನ ಭಾವನೆ. ಸೊ ಅದರಿಂದ ನನಗೆ ಆ್ಯಕ್ಟಿಂಗ್ ತುಂಬ ಇಷ್ಟ ಆಯಿತು. ಆ್ಯಂಡ್ ಆಲ್ಸೋ ಭೀಮಾ ಅಲ್ಲಿ ನಾನು ಏನು ಪಾತ್ರ ಮಾಡಿ ಜನ ಏನು ನನ್ನ ಪಾತ್ರ ಇಷ್ಟಪಟ್ಟರು, ಸೊ ಅವರು ಪ್ರೀತಿ ಬೆಂಬಲದಿಂದ I think ಅದು ರೆಕಗ್ನಿಷನ್ ಆಗಿದೆ. ಸೊ ನನ್ನ ಹಾರ್ಡ್ ವರ್ಕ್ ನಾನು ಕೊಟ್ಟಿದ್ದೀನಿ ಅಷ್ಟೇ, ಬಟ್ ಅವರ ಸಪೋರ್ಟಿಂದ ಇವತ್ತು ನಾನು ರೆಕಗ್ನೈಸ್ ಆಗಿದ್ದೀನಿ. ಸೊ ಎಲ್ಲ ಆಡಿಯನ್ಸಿಗೆ thank you ಹೇಳಕ್ಕೆ ಇಷ್ಟಪಡ್ತೀನಿ.
ಈಗ ಯಾರೇ ಹೀರೋ ಬರಲಿ ಇಂಡಸ್ಟ್ರಿಗೆ, ಏನಾದರೂ ಒಂದು ಪಾಯಿಂಟ್ ಇರ್ಬೋದು ಅಥವಾ ಅವ್ರ ಬಿಹೇವಿಯರಲ್ಲಿ ಗಮನಿಸ್ತಾರೆ ಆಡಿಯನ್ಸ್. ಮೇ ಬಿ ಅವರ ಒಂದು ಬಾಡಿ ಲ್ಯಾಂಗ್ವೇಜ್ ಇರ್ಬೋದು, ಮ್ಯಾನರಿಸಮ್ ಇರ್ಬೋದು, ಡೈಲಾಗ್ ಡೆಲಿವರಿ ಮಾಡುವಂಥದ್ದು ಇಷ್ಟ ಆಗ್ಬೋದು, ಅಥವಾ ಅವ್ರ ವಾಯ್ಸೇ ಇಷ್ಟ ಆಗ್ಬೋದು ಅವ್ರಿಗೆ. ನಿಮ್ಮಲ್ಲಿ ಒಂದು ಪ್ಲಸ್ ಪಾಯಿಂಟ್ ಅಂದ್ರೆ ಆ ಬೇಸ್ ವಾಯ್ಸ್ ಅನ್ನುವಂಥದ್ದು. ಯಾರಾದರೂ ಕಾಂಪ್ಲಿಮೆಂಟ್ ಕೊಟ್ಟಿದ್ರೆ ಅಂದ್ರೆ ಸಿನಿಮಾ ಇಂಡಸ್ಟ್ರಿನಲ್ಲಿ ಯಾರು ಕಾಂಪ್ಲಿಮೆಂಟ್ ಕೊಟ್ಟಿದ್ರ ಒಂದು ಬೇಸ್ ವಾಯ್ಸ್ಗೆ ನೀವು ನೆನಪಿಟ್ಕೊಳೋ ಥರ?
ಇಲ್ಲ, ಅಂದರೆ ನಾನು ಇನ್ಕ್ಲೂಡಿಂಗ್ ಈಗ ಟಾಸ್ಕ್ ಮೂವಿಯಲ್ಲೂ ಕೂಡ ನಾನು ವರ್ಕ್ ಮಾಡ್ತಿರುವಾಗ ಸಾಕಷ್ಟು ಜನ ನಾನು ಹೇಳಿದೆ ಸೀನಿಯರ್ ಆರ್ಟಿಸ್ಟ್ಗಳನ್ನ ಒಟ್ಟಿಗಿದ್ರು ಅಂತ ಹೇಳಿ. ಸೊ ಆಲ್ಮೋಸ್ಟ್ ನಾನು ಒಂದು ಹೆಸರನ್ನ ತಗೊಳ್ಳೋದಕ್ಕಾಗೋದಿಲ್ಲ, ತುಂಬ ಜನ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಬಟ್ ಆ ವಾಯ್ಸ್ ಚೆನ್ನಾಗಿದೆ ಅಂತ ಹೇಳಿರೋದಕ್ಕೆ ನಾನು ಕ್ರೆಡಿಟ್ ತೊಗೊಳಕ್ಕೆ ಹೋಗಲ್ಲ, ಅದು ಗಾಡ್ಸ್ ಗಿಫ್ಟ್ ಅಷ್ಟೇ. ಅದು ನಾನು ನನ್ನ ಹಾರ್ಡ್ ವರ್ಕಿಂದ ಬಂದಿರೋಂಥದ್ದಲ್ಲ ಅದು. ಬಟ್ ಆ ದೇವರಿಗೆ ಆ್ಯಂಡ್ ಅಪ್ರಿಷಿಯೇಟ್ ಮಾಡೋಂಥವ್ರಿಗೆ ಎಲ್ಲರಿಗೂ I am just grateful ಅಷ್ಟೇ.
ಈಗ ಕಾಲೇಜ್ ಲೈಫಲ್ಲಿ ಇರಬೇಕಾದ್ರೆ ಆ ಒಂದು ಡೇಸ್ ಎಂಜಾಯ್ ಮಾಡಬೇಕಾದ್ರೆ ನಿಮ್ಮ ಫ್ರೆಂಡ್ಸ್ ಇರ್ಬೋದು ಅಥವಾ ಆ ವಾಯ್ಸ್ ಬಗ್ಗೆ, ಬೇಸ್ ವಾಯ್ಸ್ ಬಗ್ಗೆ ಏನಾದರೂ ಹೇಳ್ತಿದ್ರೆ? ಯಾಕಂದ್ರೆ ನೀವು ಎಷ್ಟೇ ಮೃದುವಾಗಿ ಮಾತಾಡಿದ್ರು ಆ ವಾಯ್ಸ್ ಇರೋದೇ ಹಾಗೆ ಸ್ವಲ್ಪ ಗದರಿರೋ ಥರ ಕಾಣಿಸುತ್ತೆ, ಕೇಳಿಸುತ್ತೆ. ಸೊ ಏನಾದರೂ ಹೇಳಿದ್ರ ಅದಕ್ಕೆ? ಏನಾದರೂ ಇನ್ಸಿಡೆಂಟ್ ನಡೆದಿದೆಯಾ ಕಾಲೇಜಲ್ಲಿ?
ಆ ಥರ ಒಂದಷ್ಟು ಘಟನೆಗಳು ನಡೆದಿದೆ, ಇಲ್ಲ ಅಂತಲ್ಲ. ಬಟ್ ಅದೇನಾಗ್ತಾ ಇತ್ತು ಅಂತ ಹೇಳಿದ್ರೆ, ನಾನು ಸ್ಕೂಲಲ್ಲಿರುವಾಗೂ ಕೂಡ ನನಗೆ ಹಾಗೆ ಇತ್ತು, ಒಂದು 10th ಸ್ಟ್ಯಾಂಡರ್ಡಲ್ಲಿರುವಾಗೂ ಕೂಡ, ಅಥವಾ ನಮ್ಮ ಕಾಲೇಜಲ್ಲಿ ಆಗಿರ್ಬೋದು. ಆ್ಯಂಡ್ ಎಸ್ಪೆಷಲಿ ನೀವು ಲಾ ಅನ್ನೋ ಒಂದು ಸಬ್ಜೆಕ್ಟನ್ನು ಓದುವಾಗ ನಿಮಗೆ ಸಾಕಷ್ಟು ಡಿಬೇಟ್ಸ್ ಅನ್ನೋದಿರತ್ತೆ, ಆರ್ಗ್ಯುಮೆಂಟ್ಸ್, ಕೌಂಟರ್ ಆರ್ಗ್ಯುಮೆಂಟ್ಸ್ಗಳು ನಡೀತಾ ಇರುತ್ತೆ. ಸೊ ಅವ್ನು ಹೇಳಿದ ಪಾಯಿಂಟನ್ನೇ ಇನ್ನೊಬ್ಬ ಒಂದು ವ್ಯಕ್ತಿ ಹೇಳಿದ ಪಾಯಿಂಟನ್ನೇ ಆ ಒಂದು ಯಾರು ಟೀಚರ್ ಇದ್ದಾರೆ ಅಥವಾ ಜಡ್ಜ್ ಯಾರಿದ್ದಾರೆ, ಮಾಕ್ ಪಾರ್ಲಿಮೆಂಟ್ ಅಂತ ನಡೆಯುತ್ತೆ, ಒಂದು ಫೇಕ್ ಕೋರ್ಟ್ನ ಕ್ರಿಯೇಟ್ ಮಾಡ್ತೀವಿ, ಸಾಕಷ್ಟು ಕಾಲೇಜಸ್ಗಳೆಲ್ಲ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ. ಸೊ ಅಲ್ಲಿ ಅವ್ನು ಹೇಳಿದ ಪಾಯಿಂಟನ್ನೇ ನಾನು ಹೇಳಿದಾಗ ನೀನೇನಕ್ಕೆ ರೂಡಾಗಿ ಮಾತಾಡ್ತಿದ್ಯಾ ಅಂತ ಹೇಳಿದ್ದು ಒಂದು ಇನ್ಸಿಡೆಂಟ್ ಇದೆ. ಬಟ್ ಅಂದರೆ ಪೀಪಲ್ have told me, ಅಂದರೆ ಸ್ವಲ್ಪ ವಾಯ್ಸ್ ಒಂಥರ ರಫ್ ಇದೆ ಅಂತ ಹೇಳಿ. ಬಟ್ ಅಗೇನ್ ನನಗೆ ಅದು <laughs> ನಾನೇನು ಮಾಡೋದಕ್ಕಾಗೋದಿಲ್ಲ. ಸೊ
ಸೊ ಈ ಸೆಲೆಬ್ರಿಟಿ ಟ್ಯಾಗ್ ಯಾವತ್ತಾದ್ರೂ ಯೂಸ್ ಮಾಡ್ಕೊಂಡಿದ್ದೀರಾ ನೀವು?
<laughs> ಇಲ್ಲ ಇಲ್ಲ, I have never done that. ಆ ಥರ ಎಲ್ಲ ನಾನು ಯಾವತ್ತೂ ಮಾಡಿಲ್ಲ. ಆ್ಯಂಡ್ ನಾ ಅದು ಹೇಗಂತ ಹೇಳಿದ್ರೆ, I don't think so. ಇಲ್ಲ, ನಾನು ಎಲ್ಲೂ ಇಲ್ಲ ಇಲ್ಲ ಆ್ಯಂಡ್
ಇನ್ನೂವರೆಗೂ ಮಾಡಿಲ್ಲ. ಕಾರ್ ಟಿಂಟ್ ಅಥವಾ ಟ್ರಾಫಿಕ್ ರೂಲ್ಸ್ ಬ್ರೇಕ್ ಮಾಡಿದಾಗ?
ಇಲ್ಲ ಇಲ್ಲ, ನೆವರ್. ನಾನು ರೂಲ್ಸ್ ಆ ಥರ ಬ್ರೇಕ್ ಮಾಡೋದೇ ಇಲ್ಲ. ಆ್ಯಂಡ್ ಇನ್ ಕೇಸ್ ಆದರೂ ಕೂಡ ಅದಕ್ಕೇನು ಫೈನ್ ಏನಿದೆ, ನಾನು ಅಗೇನ್ ಎಲ್ಲರೂ ಮನುಷ್ಯರೇ, ನಾನು ಹ್ಯೂಮನ್ ಬೀಯಿಂಗ್. ಸೊ ಒಂದೊಂದ್ಸಲ ಆ ಥರ ಏನಾದ್ರು ಆದರೆ ಫೈನ್ ಕಟ್ಬಿಟ್ಟು ಹೋಗೋದು ಅಷ್ಟೇ. Because ತಪ್ಪು ಮಾಡಿದ್ಮೇಲೆ I think you have to do it. ಆ ಥರ I don't think ನಮ್ಮ ಒಂದು ಜನ ಕೊಟ್ಟಿರೋ ಪ್ರೀತಿನ ಅಡ್ವಾಂಟೇಜ್ ಆಗಿ ತಗೊಂಡು ನಾವು ನಡ್ಕೋಬಾರ್ದು ನಮ್ಮ ಸ್ವಾರ್ಥಕ್ಕೋಸ್ಕರ. So no.
ಈ ಜಯಸೂರ್ಯ ಅವರು ಸೆಟ್ಟಲ್ಲಿ ಯಾರಿಗೆ ತುಂಬಾ ಹೆದರ್ತಿದ್ರು? ಅದು ಬಿಟ್ಟು ಅದ್ರ ಜೊತೆಗೆ ಮನೇಲಿ ಯಾರಿಗೆ ಹೆದರ್ತಾರೆ?
ಆಬ್ವಿಯಸ್ಲಿ ಎಲ್ಲರೂ ಹೆದರ್ದಂಗೆ ನಮ್ಮ ಮನೇಲಿ ನಮ್ಮ ಅಪ್ಪಗೆ ನಾನು ಹೆದರ್ತೀನಿ. ಎಲ್ಲರಿಗೂ ಹೆದರಿಕೆ ಅಂತ ಬರೋದಿಲ್ಲ ಅದು.
ರೆಸ್ಪೆಕ್ಟ್.
It is ಒಂದು ಗೌರವ ಅನ್ನೋದು ಮುಖ್ಯ ಆಗತ್ತೆ. ಸೊ ಆ ಗೌರವ ಮನೆಯಲ್ಲಿ ಇರೋದ್ರಿಂದ, ಹಾಂ ಹಾಂ ಅದು ಮನೇಲಿ ನಮ್ಮ ತಂದೆಯವರಿಂದನೇ ಅದು.
ಒಂದ್ ಸ್ವಲ್ಪ ಭಯ ಇದೆ, ರೆಸ್ಪೆಕ್ಟ್.
I think ಎಲ್ಲ ಹುಡುಗರಿಗೆ ಹಂಗೆ ಇರುತ್ತೆ. ಸೊ ನನಗೂ ಸೇಮ್. ಆ್ಯಂಡ್ ಸೆಟ್ಟಲ್ಲಿ ಅಂತ ಬಂದಾಗ ಅಗೇನ್ ಭಯ ಅಲ್ಲ, ಅದೊಂಥರ ಗೌರವ ಇರುತ್ತೆ. Because ಅಲ್ಲಿ ಸಾಕಷ್ಟು ಜನ ಸೀನಿಯರ್ ಆರ್ಟಿಸ್ಟ್ ಇರ್ತಾರೆ, ಅಥವಾ ನಮ್ಮ ರಾಘು ಶಿವಮೊಗ್ಗ ಸರ್ ಡೈರೆಕ್ಟರ್ ಆಗಿದ್ರು ಕೂಡ ಅವರು ಒಬ್ಬ ಸೀನಿಯರ್ ಆರ್ಟಿಸ್ಟೇ ಆ್ಯಂಡ್ ತುಂಬ ಒಳ್ಳೆ ಆ್ಯಕ್ಟರ್ ಕೂಡ ಅವರು. ಸೊ ಅವರೊಟ್ಟಿಗೆ ಕ್ಯಾಮ್ರಾ ಮುಂದೆ ಬಂದಾಗ ನಮಗೊಂಥರ ಅದು ಭಯ ಅನ್ನೋಕ್ಕಾಗಲ್ಲ. ಓಕೆ, ಇವ್ರು ಮಾಡುವಂಥ ಒಂದು ನಟನೆನ ನಾನು ಮ್ಯಾಚ್ ಮಾಡೋದಕ್ಕಾಗತ್ತಾ ಅನ್ನೋ ಒಂದು ಓವರ್ ಥಿಂಕಿಂಗ್ ಅಂತೂ ಡೆಫಿನೆಟ್ಲಿ ನಡೆಯುತ್ತೆ. ಬಟ್ ನನಗೆ ನನ್ನೊಟ್ಟಿಗೆ ಯಾರ್ಯಾರು ಕೆಲಸ ಮಾಡಿದ್ದಾರೆ ಸೀನಿಯರ್ ಆರ್ಟಿಸ್ಟ್, ಅವರಿಗೆಲ್ಲ I am very grateful, because ಅವ್ರನ್ನ ನೋಡ್ತಾ ನೋಡ್ತಾ ಬೆಳೆದವನು ನಾನು. ಆ್ಯಂಡ್ ಇವತ್ತು ಅವರೊಟ್ಟಿಗೆ ನನಗೆ ಕೆಲಸ ಮಾಡೋಕ್ಕೆ ಅವ್ರು ನನಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಅವ್ರಿಗೆ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು.
ಆ ಟ್ರೈಲರ್ ಇರ್ಬೋದು, ಟೀಸರ್ ನೋಡ್ತಾ ನೋಡ್ತಾ ತುಂಬಾ ಆಕ್ಷನ್ ಸೀನ್ಸ್ ಎಲ್ಲ ಕಾಣಿಸ್ತು ಅದರಲ್ಲಿ. ನಿಮ್ದು ಡೈಲಾಗ್ಗಿಂತ ಹೆಚ್ಚಾಗಿ ಆಕ್ಷನ್ ಸೀನ್ಸ್ ಇದೆ. ಯಾವತ್ತಾದ್ರೂ ಏನಾದ್ರೂ ಪೆಟ್ ಮಾಡ್ಕೊಂಡಿದ್ದೀರಾ? ಡೂಪ್ ಯೂಸ್ ಮಾಡಿದ್ರ? ಡೂಪ್ ಯೂಸ್ ಮಾಡದೆ ಫೈಟ್ ನಡೀತಾ?
ಇಲ್ಲ, ನಾನು ಯಾವತ್ತೂ ಡ್ಯೂಪ್ ಯೂಸ್ ಮಾಡಿಲ್ಲ. ನನ್ನ ಒಂದು ಪರ್ಸ್ನಲ್ ಲೈಫಲ್ಲಿ ನಾನು ಮಿಕ್ಸ್ಡ್ ಮಾರ್ಷಲ್ ಆರ್ಟ್ಸ್ ಮಾಡ್ತೀನಿ, ಅಂದರೆ ಅದನ್ನು ಅಭ್ಯಾಸ ಮಾಡ್ತೀನಿ ಒಂದಷ್ಟು ವರ್ಷಗಳಿಂದ. ಅದು ಕಿಕ್ ಬಾಕ್ಸಿಂಗ್ ಆಗಿರ್ಬೋದು, ಬಾಕ್ಸಿಂಗ್ ಅಥವಾ ಮೊಯ್ ಥೈ ಅನ್ನೋದೇನಿದೆ, ಅದನ್ನು ನಾನು ಅಭ್ಯಾಸ ಮಾಡ್ತಾ ಬಂದಿದ್ದೀನಿ ಒಂದಷ್ಟು ವರ್ಷಗಳಿಂದ. ಸೊ ನನಗೆ ಎಲ್ಲೊಂದು ಕಡೆ ಇಲ್ಲ ನಾನು ಮಾಡಬಹುದು ಅನ್ನೋ ಒಂದು ನಂಬಿಕೆ ಇತ್ತು. ಬಟ್ ಸಿನಿಮಾಗೆ ಬೇಕಾಗಿರುವಂತಹ ಫೈಟ್ ಅಭ್ಯಾಸನೇ ಬೇರೆ, ರಿಯಲ್ ಲೈಫಲ್ಲಿ ನೀವು ಫೈಟ್ ಮಾಡಿದಾಗ ನಾನೇನು ಅಭ್ಯಾಸ ಮಾಡ್ತಿದ್ದೆ ಆ ಮಾರ್ಷಲ್ ಆರ್ಟ್ಸೇ ಬೇರೆ ಆಗುತ್ತೆ. ಸೊ ಅದಕ್ಕೆ ನಾವು ಕ್ಲಾಸಸ್ಗೆಲ್ಲ ಹೋಗ್ತಿದ್ವಿ, ಒಂದು 2-3 ಮಂತ್ಸ್ ಕ್ಲಾಸಸ್ಗೆ ಹೋಗಿದ್ವಿ. ಗೋಪಿ ಮಾಸ್ಟರ್ ಅಂತ ಒಬ್ಬರಿದ್ದರು, ಅವ್ರು ನಮಗೆ ತುಂಬ ಚೆನ್ನಾಗಿ ಗೈಡ್ ಮಾಡಿದ್ರು ಅಭಯ್ ನಾಯ್ಡು ಸ್ಟುಡಿಯೋ ಹತ್ರ, ಸ್ಯಾಂಡಲ್ವುಡ್ ಸ್ಟಂಟ್ ಅಕಾಡೆಮಿ ಅಂತ ಹೇಳಿ. ಸೊ ಅವ್ರು ನಂಗೆ ತುಂಬ ಚೆನ್ನಾಗಿ ರೆಡಿ ಮಾಡಿದ್ರು. ಸೊ ಅವರಿಗೂ thank you ಹೇಳೋಕೆ ಇಷ್ಟಪಡ್ತೀನಿ, ಎಲ್ಲೂ ಹೇಳೋಕ್ಕಾಗಲಿಲ್ಲ ನನಗೆ. ಸೊ ಅಲ್ಲಿಂದ ನಾವು ಕಲ್ತ್ಕೊಂಡು ಬಂದಾಗ ಸೆಟ್ಟಲ್ಲಿ definitely because first time fight ಮಾಡ್ತಿರೋದ್ರಿಂದ camera ಮುಂದೆ ಅಥವಾ ಕ್ಯಾಮ್ರಾ ಹೆಂಗೆ ವರ್ಕ್ ಆಗುತ್ತೆ, ಕ್ಯಾಮ್ರಾ ಮುಂದೆ ಫೈಟ್ ಮಾಡಿದಾಗ ನಾವು ಒಂದಷ್ಟು ಪೊಸಿಷನ್ಸ್ ಅಂತ ಇರುತ್ತಲ್ಲ, ಆ ಪೊಸಿಷನಲ್ಲೇ ಮಾಡಬೇಕಾಗತ್ತೆ. ಸೊ ಅದೆಲ್ಲ it was very challenging ನನಗೆ ಪರ್ಸ್ನಲ್ ಲೆವೆಲ್, ನನಗಂತೂ ತುಂಬ ಚಾಲೆಂಜಿಂಗ್ ಆಗಿತ್ತು. ಬಟ್ ಅರ್ಜುನ್ ಮಾಸ್ಟರ್ ನಮಗೆ ತುಂಬ ಚೆನ್ನಾಗಿ ಗೈಡ್ ಮಾಡಿದ್ರು. ಆ್ಯಂಡ್ ಆಲ್ಸೋ ಡ್ಯೂಪ್ ಯೂಸ್ ಮಾಡಿದ್ರ ಅಂತ ಕೇಳಿದ್ದಕ್ಕೆ, ಇಲ್ಲ, ನಾನು ಯಾವ ಸೀನಲ್ಲೂ ಡ್ಯೂಪ್ ಯೂಸ್ ಮಾಡಿಲ್ಲ. ಎಲ್ಲ ಈ ಮೂವಿಯಲ್ಲಿ ನಾವು ಯಾವ್ಯಾವ ಆ್ಯಕ್ಷನ್ ಸೀಕ್ವೆನ್ಸಸ್ ಇದೆ ಪ್ರತಿಯೊಂದು ಸೀನು ನಾನೇ ಮಾಡಿದ್ದೀನಿ. ಸೊ
ಸೊ ಯಾವುದಾದ್ರೂ ಸಿನಿಮಾ ರಿಲೀಸ್ ಆದ್ರೆ ಅದರಿಂದ ಒಂದು ಸಂದೇಶ ಅನ್ನುವಂಥದ್ದು ಬೇಕೇ ಬೇಕು. ಸೊ ನಿಮ್ಮ ಸಿನಿಮಾದಿಂದನೂ ಒಂದು ಸಂದೇಶ ಅನ್ನುವಂಥದ್ದು ಇರುತ್ತೆ. ಕ್ರೈಮ್ ಮಿಸ್ಟರಿ ಈ ರೀತಿ ಕೂಡಿರೋದ್ರಿಂದ ಏನು ಹೇಳಕ್ ಹೊರಟಿದ್ದೀರಾ ಕತೆನಲ್ಲಿ?
ಈಗ ನಮ್ಮ ಸಮಾಜದಲ್ಲಿ ಎಲ್ಲ ಥರ ಮನುಷ್ಯರಿರ್ತಾರೆ, ಎಲ್ಲರಿಗೂ ಎಲ್ಲ ಥರ ಭಾವನೆಗಳಿರುತ್ತೆ. ಆ್ಯಂಡ್ ಆ ಭಾವನೆಗಳೇನಿದೆ ಬೇರೆಯವರು ನಮ್ಮೊಟ್ಟಿಗೆ ಹೆಂಗೆ ನಡ್ಕೋತಾರೋ ಆ ಒಂದು ಪ್ಯಾಟರ್ನ್ ಅಥವಾ ಸಿಚುವೇಶನ್ ಏನಿದೆ ಅದರ ಮೇಲೆ ನಮ್ಮ ಒಂದು ಬಿಹೇವಿಯರ್ ಡಿಸೈಡ್ ಆಗುತ್ತೆ. ಈಗ ನಾನು ನಿಮ್ಮೊಟ್ಟಿಗೆ ರೂಡಾಗಿ ಮಾತಾಡಿದ್ರೆ ನೀವು ನನ್ನೊಟ್ಟಿಗೆ ರೂಡಾಗಿ ಮಾತಾಡ್ತೀರಾ, ನಿಮ್ಮೊಟ್ಟಿಗೆ ನಾನು ಚೆನ್ನಾಗಿ ಮಾತಾಡಿದ್ರೆ ರೆಸ್ಪೆಕ್ಟ್ಫುಲ್ಲಾಗಿ ನೀವು ನನಗೆ ಗೌರವ ಕೊಡ್ತೀರಾ. ಸೊ ಸೊಸೈಟಿಯಲ್ಲಿ ಹಂಗಿದ್ದಾಗ ಒಂದೊಂದು ಸಲ ಅದು ಮ್ಯೂಚುವಲ್ ಆಗಿ ಬರೋದಿಲ್ಲ. ನಾವು ಒಬ್ಬರಿಗೆ ಗೌರವ ಕೊಟ್ಟರು ಕೂಡ ಅವ್ರು ನಮಗೆ ಗೌರವ ಕೊಡೋದಿಲ್ಲ. ಅಥವಾ ಒಂದು ಕೆಟ್ಟ ಘಟನೆ ಆದಾಗ ಅದಕ್ಕೆ ಒಂದು ಶಿಕ್ಷೆ ಅಂತಲೂ ಕೂಡ ಆಗಿರುತ್ತೆ. ಬಟ್ ಆ ಶಿಕ್ಷೆನ ದಾಟಿ ಆ ಶಿಕ್ಷೆನ ಅನುಭವಿಸಿ ತನ್ನನ್ನು ತಾನು ಚೇಂಜ್ ಮಾಡ್ಕೊಂಡು ಆಚೆ ಸೊಸೈಟಿಗೆ ಬಂದಾಗೂ ಕೂಡ ಒಂದಷ್ಟು ಜನ ಇಲ್ಲ ಇವನು ಹೀಗೇನೆ, ಇವನು ಹೀಗೇನೆ, ಆ ಮಾಡಿದ ಒಂದು ತಪ್ಪಿಂದ ಅವನ ಕ್ಯಾರೆಕ್ಟರ್ನೇ ಡಿಫೈನ್ ಮಾಡ್ತಾ ಇರೋ ಮಾಡಿದಾಗ ನೆಗೆಟಿವ್ನೇ ಎಳೀತಾ ಇರುತ್ತೆ ಮನಸ್ಸು. ಇಲ್ಲ, ನಾನು ಮಾಡೋದು ತಪ್ಪು ಮಾಡಿದ್ದೀನಿ, ಆದರೆ ನಾನು ಅದಕ್ಕೆ ಶಿಕ್ಷೆ ಅನುಭವಿಸಿದ್ದೀನಿ, ನನಗೆ ನಾನು ತಿದ್ಕೊಂಡು ಆಚೆ ಬಂದಿದ್ದೀನಿ. ಬಟ್ ಆಚೆ ಬಂದಾಗ ಕೂಡ ಮತ್ತೆ ಇವನು ಹೀಗೇನೆ ಹೀಗೇನೆ ಅಂತ ಹೇಳಿದಾಗ ಆ ಭಾವನೆಗಳು ಒಂದಷ್ಟು ಫ್ಲಕ್ಚುವೇಟ್ ಆಗ್ತಾ ಹೋಗುತ್ತೆ, ನಮ್ಮ ಸೊಸೈಟಿ ಕ್ರಿಯೇಟ್ ಮಾಡುತ್ತೆ ಒಂದಷ್ಟು ಆ ಥರ. ಸೊ ಎಲ್ಲರ ಬಗ್ಗೆ ಹೇಳ್ತಿಲ್ಲ, ಬಟ್ ಆಗತ್ತೆ ಸಾಕಷ್ಟು ಜನ ಜೀವನಗಳಲ್ಲಿ. ಸೊ ನೆಗೆಟಿವಿಟೀಸ್ ನಮ್ಮನ್ನು ಪುಲ್ ಮಾಡೋ ಟೈಮಲ್ಲಿ ನಾವು ಒಂದು ಪಾಸಿಟಿವ್ ಅವಕಾಶಕ್ಕೋಸ್ಕರ ಕಾಯ್ತಾ ಇರ್ತಾರೆ ಪ್ರತಿಯೊಬ್ಬರು. ಆ ಪಾಸಿಟಿವ್ ಅವಕಾಶನೇ ನೆಗೆಟಿವ್ನ ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡುತ್ತೆ. ಸೊ I think message ಅಂತ ನೀವು ಕೇಳೋ ಪ್ರಶ್ನೆಗೆ ನಾನು ನನ್ನ ಪರ್ಸ್ನಲ್ ಒಪಿನಿಯನ್ ಇದು. Because ಪ್ರತಿಯೊಂದು ಮೂವಿಯಲ್ಲೂ ಕೂಡ ಮೆಸೇಜ್ ನಾವೇನೋ ಒಂದು ಕೊಡ್ತೀವಿ ಅಂತ ಹೇಳಿ ಕೊಡದೇ ಇದ್ರು, ಪ್ರತಿಯೊಂದು ಮೂವಿಯಲ್ಲಿ ಏನೋ ಒಂದು ತೊಗೊಂಡು ಹೋಗುವಂಥದ್ದು ಒಂದು ಅಂಶ ಅಂತೂ ಡೆಫಿನೆಟ್ಲಿ ಇರುತ್ತೆ. ಯಾವುದೇ ಸಿನಿಮಾ ನಾವು ನೋಡಿದಾಗ 100% ಏನೋ ಒಂದು ತೊಗೊಂಡು ಹೋಗ್ತಾರೆ. I think ಅದು ಅವರ ವೈಯಕ್ತಿಕ ಅನ್ನೋದು ನನ್ನ ನಂಬಿಕೆ. ನಾವೇನೋ ಒಂದು ಹೇಳಲೇಬೇಕು ಅಂತಲ್ಲ, ಬಟ್ ಜನ ತಿಳ್ಕೊಬೇಕಾಗಿರುವಂತಹ ಸಾಕಷ್ಟು ವಿಷಯಗಳು ನಮ್ಮ ಸಮಾಜದಲ್ಲಿ ಏನು ಇವತ್ತು ನಡೀತದೆ, ಅದು ಈ ಸಿನಿಮಾಲ್ಲಿ ತುಂಬ ಚೆನ್ನಾಗಿ ಪೋರ್ಟ್ರೇ ಮಾಡಿದ್ದೀವಿ. ಸೊ I think ಜನಗಳಿಗೆ ಇಷ್ಟ ಆಗತ್ತೆ ಅಂತ ನನ್ನ ನಂಬಿಕೆ. ಬಟ್ ಮನೆಗೆ ತೊಗೊಂಡು ಹೋಗೋಂಥದ್ದು ಸಾಕಷ್ಟು ಅಂಶಗಳು ಈ ಸಿನಿಮಾಲ್ಲಿ ಖಂಡಿತವಾಗ್ಲೂ ಇದೆ.
ಸಿನಿಮಾದಲ್ಲಿ ಯಾವ್ದಾದ್ರು ಒಂದ್ ಡೈಲಾಗ್ ಹೇಳ್ಬಹುದಾ? ನೆನಪಿದ್ಯಾ?
ಇಲ್ಲ, ನಾನು ಹೇಳಬೇಕು ಅನ್ನೋದು ನನ್ನ ಆಸೆ ಕೂಡ. ಆದರೆ ಹೇಳಿದ್ರೆ ನನಗೆ ಈಗ ಜಸ್ಟ್ ಆಫೀಸಿಂದ ಕೆಳಗಡೆ ಹೋದರೆ ನಮ್ಮ ಡೈರೆಕ್ಟರ್ ಹೊಡೆದು ಬಿಡ್ತಾರೆ. <laughs> ಅದಕ್ಕೆ ನಾನು ಏನು ಹೇಳೋಕೆ ಹೋಗಲ್ಲ. I think ಸಿನಿಮಾಲಿ ನೋಡಿದಾಗ ಕೂಡ ಸಾಕಷ್ಟು ಸರ್ಪ್ರೈಸ್ ಎಲಿಮೆಂಟ್ಸ್ ಇದೆ. ಅದನ್ನು ನಾನು ಇಲ್ಲೇ ಹೇಳಿದಾಗ ಆ ಒಂದು ಕ್ಯೂರಿಯಾಸಿಟಿ ಹೋಗ್ಬಿಡುತ್ತೆ ಅನ್ನೋದು ನನ್ನ ಭಾವನೆ. ಸೊ I think 21st ನೋಡಿ ಮೂವಿ ಥಿಯೇಟ್ರಲ್ಲಿ. I hope ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ.
ಆದ್ರೆ ಈಗ ನಾವು ಟ್ರೈಲರ್ ನೋಡ್ತಿದ್ರೆ ಸಸ್ಪೆನ್ಸ್ ಥ್ರಿಲ್ಲರ್ ಈ ರೀತಿ ಗೊತ್ತಾಗುತ್ತೆ. ಲೈಕ್ ಹೆಂಗ್ ಗೈಸ್ನ ಇಟ್ಕೊಂಡಿದ್ದಾರೆ ಡೈರೆಕ್ಟರ್ ರಘು ಅವರು, ಏನಾದರೂ ರೊಮ್ಯಾಂಟಿಕ್ ಆಗಿ ಏನಾದರೂ ಸೀನ್ಸ್ ತೋರಿಸ್ಬೋದಿತ್ತೋ ಏನೋ, ಏನಾದರೂ ಅಥವಾ ಲವ್ ಜಾನರಲ್ಲಿ ಈ ರೀತಿ ಏನಾದರೂ ಬರುತ್ತಾ, ಮಿಕ್ಸಪ್ ಆಗುತ್ತಾ, ಅಥವಾ ನೀವು ಟ್ರೈಲರಲ್ಲಿ ತೋರಿಸಿಲ್ವಾ?
ಒಂದು ಅದು ಸಿನಿಮಾನ ಕಾದ್ ನೋಡ್ಬೇಕಾಗತ್ತೆ. ಅಗೇನ್ ನಾನು ಹೇಳ್ದಂಗೆ ನಾನೇನು ಹೇಳಂಗಿಲ್ಲ ನನ್ನ. ಸೊ ಅದು ಒಂದು. ಆ್ಯಂಡ್ ಇನ್ನೊಂದು, I think ಪ್ರತಿಯೊಂದು ಸಿನಿಮಾ ಅಲ್ಲೂ ಕೂಡ ಒಂದಷ್ಟು ಭಾವನೆಗಳಂತ ಏನಿರತ್ತೆ, ಅದನ್ನು ಎಲ್ಲ ಭಾವನೆನೂ ತೋರಿಸ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ ಅಂತ ನನ್ನ ಭಾವನೆ. ಅಂದರೆ ಈ ಒಂದು ಕಥೆಯಲ್ಲಿ ಆ ಒಂದು ಪಾತ್ರದ ರಿಕ್ವೈರ್ಮೆಂಟ್ ಇದ್ದಾಗ ಅಥವಾ ಆ ಒಂದು ಭಾವನೆಯ ಆ ಒಂದು ಸಿಚುವೇಶನ್ ತಕ್ಕಂಗೆ ಇದ್ದಾಗ ಮಾತ್ರ ಆ ಪಾತ್ರನ ತರಬೇಕು. ಸುಮ್ಮನೆ ಇಲ್ಲಾಂದರೆ ಕತೆ ಡಿವಿಯೇಟ್ ಆಗುವಂತಹ ಯಾವುದೇ ಅಂಶಗಳು ಇರಬಾರ್ದು ಅನ್ನೋದು ನನ್ನ ಭಾವನೆ. ಸೊ ಕತೆ ಈಗ ಒಂದು ಸ್ಕ್ರಿಪ್ಟ್ ಲವ್ ಬಗ್ಗೆ ಬೇಸ್ಡ್ ಆಗಿದ್ದಾಗ, ಆ ಒಂದು ಭಾವನೆ ಬಗ್ಗೆ ಬೇಸ್ಡ್ ಆಗಿದ್ದಾಗ, ಪ್ರೀತಿ ಅನ್ನೋ ಒಂದು ಎಮೋಷನ್ ಇದ್ದಾಗ, ಅದರ ಬಗ್ಗೆ ನಾವು ಮಾಡ್ತಾ ಇದ್ದಾಗ ಅದೊಂಥರ ಚೆನ್ನಾಗಿರುತ್ತೆ. ಬಟ್ ಸ್ಕ್ರಿಪ್ಟಲ್ಲಿ ಅದಕ್ಕೆ ಸ್ಪೇಸ್ ಇಲ್ಲ ಅಂದಾಗ ಅದನ್ನು ಆ್ಯಡ್ ಮಾಡೋದು ಅಷ್ಟು ಸ್ಕ್ರಿಪ್ಟಿಗೆ ಎಫೆಕ್ಟ್ ಆಗ್ತಾ ಹೋಗುತ್ತೆ. ಸೊ ಇದಕ್ಕೆ ನಾನು ಉತ್ತರ ಕೊಡಲ್ಲ, ಇದೆಯಾ ಇಲ್ವಾ ಅನ್ನೋದು ನನಗೆ ಗೊತ್ತಿಲ್ಲ. ಸೊ
ಜಯಸೂರ್ಯ ಅವರು ಆಕ್ಟರ್ ಆಗಿಲ್ಲ ಅಂತ ಹೇಳಿದ್ರೆ <clears throat> ಬೇರೆ ಏನಾಗಬಹುದಿತ್ತು, ಯಾವ ಪ್ರೊಫೆಷನ್ ಅಲ್ಲಿ ಇರ್ತಾ ಇದ್ರಿ?
I think ನಾನು ಆ್ಯಕ್ಟರ್ ಆಗಬೇಕು ಅಂತಲೇ ಬಂದಿರೋದು ಆ್ಯಂಡ್ ನನಗೆ ಅದರ ಬಗ್ಗೆನೇ ತುಂಬ ಒಲವಿದೆ. ಬಟ್ ಹೈಪೋಥೆಟಿಕಲಿ ನೀವು ಕೇಳಿದ್ರೆ ನನಗೆ ಇನ್ ಕೇಸ್ ಈ ಒಂದು ಫೀಲ್ಡ್ ಅಲ್ಲ ಅಂತ ಹೇಳಿದ್ರೆ, ನನಗೆ ಆ್ಯಕ್ಚುಲಿ ಪ್ರಾಣಿಗಳು, ಕಾಡು ಅಂದರೆ ತುಂಬ ತುಂಬ ಖುಷಿ ಆಗತ್ತೆ ನನಗೆ. ಆ್ಯಂಡ್ ಅಷ್ಟೊಂದು ಸಿಟಿಗಳ ಬಗ್ಗೆ ನಂಟಿಲ್ಲ ನನಗೆ, ಕಾಡು ಪ್ರಾಣಿಗಳಂದ್ರೆ ಪ್ರೀತಿ ಜಾಸ್ತಿ. ಸೊ I think maybe ಯಾವುದೋ ಡಿಸ್ಕವರಿ ಚಾನಲಲ್ಲೋ ಅಥವಾ ನ್ಯಾಷನಲ್ ಜಿಯೋಗ್ರಫಿ ಚಾನಲಲ್ಲೋ ಅಲ್ಲಿ I think ಕೆಲಸ ಮಾಡ್ತಿದ್ದೇನೋ ಅನ್ನೋದು ನನ್ನ ನಂಬಿಕೆ. ಸೊ I think ನನಗೆ ಕಾಡು ಬಗ್ಗೆ ತುಂಬ ಒಲವಿರೋದ್ರಿಂದ ಸಿನಿಮಾ ಅಲ್ಲದೆ ಇದ್ದಾಗ I think ನಾನು ಅಲ್ಲೇ ಎಲ್ಲೋ ಕೆಲಸ ಮಾಡ್ತಿರ್ಬೋದೇನೋ, ಯಾರಿಗೊತ್ತು.
ಈಗ ತಂದೆ ಇರ್ಬೋದು, ತಾಯಿ ಇರ್ಬೋದು, ಯಾವುದೋ ಒಂದು ಪ್ರೊಫೆಷನ್ ಇರ್ತಾರೆ, ಡಾಕ್ಟರ್ ಇರ್ಬೋದು, ಇಂಜಿನಿಯರ್ ಇರ್ಬೋದು ಅಥವಾ ಪೊಲೀಸ್. ಈಗ ನಿಮ್ಮ ತಂದೆಯವರೇ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇರೋದ್ರಿಂದ ಮಗ ಕೂಡ ಅದೇ ಡಿಪಾರ್ಟ್ಮೆಂಟಿಗೆ ಬರಲಿ, ಸೇಮ್ ಪ್ರೊಫೆಷನ್ ಆಯ್ಕೆ ಮಾಡ್ಕೊಳ್ಳಿ ಅನ್ನುವಂಥದ್ದು ಒಂದಷ್ಟು ಆಸೆಗಳಿರುತ್ತೆ. ಬಟ್ ತಂದೆ ಯಾವತ್ತಾದರೂ ಹೇಳಿದ್ರ ನಿಮಗೆ, ನೀನು ಮಾಡಬಹುದೇನೋ, ಇದೇ ಪ್ರೊಫೆಷನ್ಗೆ ಬರ್ಬಹುದೇನೋ ಅಂತ ಹೇಳಿದ್ರೆ, ಅಥವಾ ನಿಮ್ಮ ಫ್ರೀಡಮ್ ಬಿಟ್ಬಿಟ್ಟಿದ್ರ ಏನಾದರೂ ನೀನು ಮಾಡಬಹುದು ಅಂತ?
ಇಲ್ಲ, ಅಂದರೆ ಎಲ್ಲರಿಗೂ ಯಾರೇ ಒಬ್ಬರು ತಂದೆ ಆದಾಗ ಅವರಿಗೆ ಸೆಕ್ಯೂರ್ಡ್ ಜೀವನ ಇರಲಿ ಮಗನಿಗೆ ಅಥವಾ ಮಗಳಿಗೆ ಅನ್ನೋದು ಇದ್ದೇ ಇರುತ್ತೆ. ಆ್ಯಂಡ್ ಅದು ನಮ್ಮನೇಲೂ ಕೂಡ ಇತ್ತು, ಇಲ್ಲ ಅಂತ ಅಲ್ಲ. ಇನಿಷಿಯಲಿ ಸ್ವಲ್ಪ ಕಷ್ಟ ಆಯಿತು ಆ್ಯಕ್ಟಿಂಗ್ ಅಂತ ಹೇಳಿದಾಗ ಒಪ್ಕೊಳ್ಳೋದಕ್ಕೆ. ಬಟ್ ಅವ್ರು ಒಪ್ಕೊಂಡ ನಂತರ ನನ್ನ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಬಂದಿದ್ದಾರೆ ಇವಾಗವರೆಗೂ. ಸೊ ಅದಕ್ಕೆ I am very grateful.
ನಿಮ್ಗೆ ಯಾವತ್ತೂ ಯೋಚನೆ ಬರ್ಲಿಲ್ವಾ ನಾನು ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಸೇರ್ಕೋಬೋದು, ಯಾಕಂದ್ರೆ ಹೈಟ್ ಕೂಡ ಇದೆ, ಪರ್ಸನಾಲಿಟಿ ಇದೆ, ಬೇಸ್ ವಾಯ್ಸ್ ಇದೆ?
ಇಲ್ಲ, ನನಗೆ ಎಲ್ಲರಿಗೂ I think at one point of time police ಆಗಬೇಕು ಅಂತ ಅನ್ಸಿರುತ್ತೆ ಎಲ್ಲೋ ಒಂದು ಕಡೆ ಮಕ್ಕಳಿದ್ದಾಗ. ನನಗೂ ಕೂಡ ಇತ್ತು ಆಸೆ, ಇಲ್ಲ ಅಂತ ಅಲ್ಲ. ನನಗೆ ಆ್ಯಕ್ಚುಲಿ ಆರ್ಮ್ಡ್ ಫೋರ್ಸಸ್ಗೆ ಹೋಗ್ಬೇಕು ಅಂತ ಜಾಸ್ತಿ ಆಸೆ ಇತ್ತು. ಇಂಡಿಯನ್ ಆರ್ಮಿಗೆ ಹೋಗ್ಬೇಕಿತ್ತು ಅಂತ ತುಂಬ ಆಸೆ ಇತ್ತು. ಬಟ್ ಅಗೇನ್ ನಾವು ಲಾ ಮಾಡಿದಾಗ ಲಾಗು ಕರ್ಕೊಂಡೋಯ್ತು, ಅಲ್ಲಿಂದ ಸಿನಿಮಾ ಕರ್ಕೊಂಬಂತು. ನಮ್ಮ ಆಸೆಗಳು ಒಂದಷ್ಟು ಚೇಂಜ್ ಆಗ್ತಾ ಹೋಗತ್ತೆ ಕಾಲಘಟ್ಟಂಗೆ. ಸೊ ಆ್ಯಂಡ್ ಆ್ಯಕ್ಟಿಂಗ್ ಬಗ್ಗೆ ಒಲವು ಜಾಸ್ತಿ ಇದೆ ಆ್ಯಕ್ಚುಲಿ ಹೇಳಬೇಕಂತ ಹೇಳಿದ್ರೆ ಬೇರೆದಕ್ಕೆ ಕಂಪೇರ್ ಮಾಡಿದಾಗ. ಬಟ್ ನನಗೆ ಇತ್ತು ಡೆಫಿನೆಟ್ಲಿ ಇಂಡಿಯನ್ ಆರ್ಮಿಗೆ ಹೋಗ್ಬೇಕು ಅನ್ನೋದು ಡೆಫಿನೆಟ್ಲಿ ಇತ್ತು. ಇವಾಗೂ ಎಲ್ಲೋ ಒಂದು ಕಡೆ ನನ್ನಲ್ಲಿ ಅದಿದೆ, ಇಲ್ಲ ಅಂತ ನಾನು ಡಿನೈ ಮಾಡೋದಿಲ್ಲ. ಬಟ್ ಪೊಲೀಸ್ ಬಗ್ಗೆನೂ ನನಗೆ ಅಂದರೆ ನಮ್ಮ ತಂದೆನ ದಿನ ನೋಡಿ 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 ಆ ಒಂದು ಪ್ರೊಫೆಷನ್ ಅಥವಾ ಅವರು ಪೊಲೀಸ್ ಸ್ಟೇಷನ್ ಆಗಿರ್ಬೋದು, ಅದನ್ನೆಲ್ಲ ನೋಡಿ ನೋಡಿ ನಮಗೆ ಅನ್ಸತ್ತೆ ಒಂದೊಂದು ಸಲ. ಅಂದರೆ ಆ ಒಂದು ಒಲವು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದು it looks very inspirational ಆಗಿ ಕಾಣುತ್ತದು, ತುಂಬ ಒಂಥರ ಸ್ಟ್ರಾಂಗ್ ಪವರ್ಫುಲ್ ಆಗಿ. ಬಟ್ I think ಆ ಪ್ರೊಫೆಷನಲ್ಲಿ ಯಾರ್ಯಾರು ಮಾಡ್ತಾರೋ ಅವರಿಗೆ ಕಷ್ಟ ಗೊತ್ತಾಗುತ್ತೆ. I think every profession, ಎಲ್ಲ ಪ್ರೊಫೆಷನಿಗೂ ಅದಕ್ಕೆ ಆದಂತಹ ಒಂದು ಹಾರ್ಡ್ ವರ್ಕ್ ಅನ್ನೋದಿದೆ. It might be even journalism ಆಗಿರ್ಬೋದು ಅಥವಾ ಸಿನಿಮಾ ಆಗಿರ್ಬೋದು, ಯಾವುದು ಪ್ರೊಫೆಷನ್ ಕಷ್ಟ ಈಸಿ ಅಂತಲ್ಲ. I think ನಾವು ಅಲ್ಲಿ ನಮ್ಮನ್ನು ಪ್ಲೇಸ್ ಮಾಡ್ಕೊಂಡು ನಮ್ಮ ಹಾರ್ಡ್ ವರ್ಕ್ ಅಥವಾ ಡಿಸಿಪ್ಲಿನ್ ಏನಿದೆ, ನಮ್ಮ ಡೆಡಿಕೇಶನ್ ಇದೆ, ಅದು ನಾವು ಏನಾಗ್ತೀವಿ ಅನ್ನೋದು ಡಿಸೈಡ್ ಮಾಡುತ್ತೆ. ಸೊ ಅದಿತ್ತು, ಬಟ್ ಈಗಿಲ್ಲ.
ಈಗ ನಮ್ಗಿಂತ ಚೆನ್ನಾಗಿ ನಿಮ್ಮ ಫ್ರೆಂಡ್ಸ್ಗೆ ನೀವು ಹೇಗೆ ಅನ್ನುವಂಥದ್ದು ಗೊತ್ತಿರುತ್ತೆ, ಯಾಕಂದ್ರೆ ಅವ್ರ ಜೊತೆ ಹೆಚ್ಚಾಗಿ ಬೆರ್ತಿರ್ತೀರ, ಮಾತಾಡಿರ್ತೀರ. ಸೊ ನಿಮ್ಮ ಸಿನಿಮಾ ಬರ್ತಾ ಇದೆ, ಟ್ರೈಲರ್, ಟೀಸರ್, ಸಾಂಗ್ಸ್ ಎಲ್ಲ ಕೇಳಿರಬಹುದು. ಏನ್ ಹೇಳ್ತಾ ಇದ್ದಾರೆ, ರೆಸ್ಪಾನ್ಸ್ ಅವ್ರ ಕಡೆಯಿಂದ ಏನ್ ಬಂತು ಜೆನ್ಯೂನ್ ಆಗಿ?
ಮೊದಲನೇದಾಗಿ ಫ್ರೆಂಡ್ಸ್ ಯಾರು ಜೆನ್ಯೂನ್ ರೆಸ್ಪಾನ್ಸ್ ಕೊಡಲ್ಲ, ಅಥವಾ ನಮ್ಮನ್ನು ಯಾರು ಪ್ರೀತಿ ಮಾಡ್ತಾರೋ ಅವರು ನನಗೆ ಗೊತ್ತಿರಂಗೆ ಅವರೆಷ್ಟೇ ಪ್ರಾಕ್ಟಿಕಲ್ ವ್ಯಕ್ತಿ ಆಗಿದ್ರು ಕೂಡ ಎಲ್ಲೋ ಒಂದು ಕಡೆ ನಮ್ಮನ್ನು ಹರ್ಟ್ ಮಾಡಬಾರ್ದು ಅಥವಾ ಸ್ವಲ್ಪ ಓಕೆ ಅಪ್ರಿಷಿಯೇಟ್ ಮಾಡೋಣ ಅನ್ನೋ ಒಂದು ಕಾನ್ಸೆಪ್ಟ್ ಸಬ್ ಕಾನ್ಷಿಯಸ್ ಮೈಂಡಲ್ಲಿ ಇರುತ್ತೆ. ಇರೋದ್ರಿಂದ ಎಲ್ಲರೂ ಚೆನ್ನಾಗಿದೆ ಅಂತಲೇ ಹೇಳ್ತಾರೆ, ಇಲ್ಲ ಅಂತಲ್ಲ. ಬಟ್ ನನಗೆ ನಂಬಿಕೆ ಇದೆ ಚೆನ್ನಾಗಿ ಬಂದಿದೆ ಅಂತ. ಬಟ್ ನೀವು ಕೇಳಿದ ಪ್ರಶ್ನೆಗೆ ನನ್ನ ಫ್ರೆಂಡ್ಸ್ ಅಥವಾ ನನ್ನ ಯಾರು ಕ್ಲೋಸ್ ಸರ್ಕಲ್ ಇದ್ದಾರೆ ಅವ್ರಿಗೆಲ್ಲರಿಗೂ ಇಷ್ಟ ಆಗಿದೆ. ಆ್ಯಂಡ್ ಬಟ್ ಅದಕ್ಕಿಂತ ಹೆಚ್ಚಾಗಿ ನಮ್ಮ ಯಾರು ಕ್ಯಾಬ್ ಡ್ರೈವರ್ಸ್ ಅಥವಾ ಇರ್ಬೋದು ಅಥವಾ ನಮ್ಮ ಆಟೋ ಡ್ರೈವರ್ಸ್ ಫ್ರೆಂಡ್ಸ್ ಆಗಿರ್ಬೋದು, ಅವರು ನನಗೆ ಒಂದಷ್ಟು ಜನ ಫ್ರೆಂಡ್ಸ್ ಎಲ್ಲ ಇದ್ದಾರೆ. ಅವರೆಲ್ಲ ನೋಡಿದಾಗ ಅವ್ರ ರೆಸ್ಪಾನ್ಸ್ ತುಂಬ ಜೆನ್ಯೂನ್ ಅಂತ ನನಗನ್ಸುತ್ತೆ. Because ನಮ್ಮನ್ನು ಯಾರು ತುಂಬ ಕ್ಲೋಸ್ ಆಗಿ ಅರ್ಥ ಮಾಡ್ಕೊಂಡಿರ್ತಾರೆ ಅವ್ರಿಗೆ ನಾವು ಏನು ಮಾಡಿದ್ರು ಚೆನ್ನಾಗಿ ಕಾಣುತ್ತೆ. ಬಟ್ ನಮಗೆ ಯಾರು ಪರಿಚಯ ಇರಲ್ವೋ I think ಅವ್ರು ನೋಡಿದಾಗ ಅವ್ರು ಏನು ನಮಗೆ ರೆಸ್ಪಾನ್ಸ್ ಕೊಡ್ತಾರೋ ಅದು ಜೆನ್ಯೂನ್ ಅಂತ ಅನ್ಸುತ್ತೆ. ಸೊ ಆ ಥರ ತುಂಬ ಪಾಸಿಟಿವ್ ರೆಸ್ಪಾನ್ಸಸ್ ಡೆಫಿನೆಟ್ಲಿ ಬಂದಿದೆ ಈ ಟೀಸರ್ ನೋಡಿದಾಗ ಅಥವಾ ನಮ್ಮ ಸಾಂಗ್ ನೋಡಿದಾಗ. ಸಾಂಗ್ ತುಂಬ ಚೆನ್ನಾಗಿದೆ ಅಂತ ಸಾಕಷ್ಟು ಜನ ನನಗೆ ಹೇಳಿದ್ದಾರೆ ನನ್ನ ಒಂದು ಕ್ಲೋಸ್ ಬಳಗದ ಆಚೆ. ಸೊ
ಈಗ ದುನಿಯಾ ವಿಜಯ್ ಸರ್ ಜೊತೆ ಕಾಂಬಿನೇಷನ್ ಆಯ್ತು, ಇದ್ಯಾವ ಸ್ಟಾರ್ ನೆಕ್ಸ್ಟ್ ಯಾವ ಕನ್ನಡ ಸ್ಟಾರ್ ಜೊತೆ ನೀವು ಕಾಂಬಿನೇಷನ್ ಅಲ್ಲಿ ಕೆಲಸ ಮಾಡಬೇಕು ಅಂತ ಒಂದು ಆಸೆ ಇದೆ?
I mean ಎಲ್ಲರೂ ನನಗಿಂತ ಸೀನಿಯರ್ಸ್ ಆಗಿರೋದ್ರಿಂದ ಯಾರೊಟ್ಟಿಗೆ ನನಗೊಂದು ಅವಕಾಶ ಬಂದರೂ I am very grateful. ನಾನು ಈಗನೂ ಕೂಡ
ತುಂಬಾ ಫೇವ್ರೇಟ್ ಅಂತ ಯಾರು ಇಲ್ವಾ ನಿಮಗೆ?
ಎಲ್ಲರೂ ನನಗೆ ಪ್ರತಿಯೊಬ್ಬರು ಏನೋ ಒಂದು ಕಲಿಯೋದಿರತ್ತೆ, ಎಲ್ಲ ಆ್ಯಕ್ಟರಲ್ಲೂ ಏನೋ ಒಂದು ಕಲಿಯೋದಿರುತ್ತೆ. ಸೊ ಸೀನಿಯರ್ ಆರ್ಟಿಸ್ಟ್ ಆಗಿರ್ಬೋದು ಅಥವಾ ನಮ್ಮ ಲೈಕ್ ಯಾರೇ ಸ್ಟಾರ್ಸ್ ಇದ್ದಾರೆ, ಎಲ್ಲರಿಂದನೂ ಏನೋ ಒಂದು ಕಲಿಯೋದು ಅಂತ ಇರುತ್ತೆ. ಬರೀ ಸ್ಕ್ರೀನ್ ಮೇಲೆ ಅಲ್ಲದ ಆಚೆಗೂ ಕೂಡ, ಸ್ಕ್ರೀನ್ ಆಚೆ ಕೂಡ ಅವರಲ್ಲಿ ಏನೋ ಒಂದು ಪಾಸಿಟಿವ್ನೆಸ್ ಇರುತ್ತೆ, ಎಲ್ಲ ಮನುಷ್ಯನಲ್ಲೂ ಇರುತ್ತೆ. ಸೊ ಎಲ್ಲರಿಂದ ಏನೋ ಒಂದು ಕಲ್ತ್ಕೊಳ್ಬೇಕು, and that is I think very important in life. So ನನಗೆ ಎಲ್ಲರೂ ಇನ್ಸ್ಪಿರೇಷನ್ನೇ, and I think I am okay. ನನಗೆ ಎಲ್ಲರಿಂದನೂ ನಾನು ಏನೋ ಒಂದು ಕಲ್ತ್ಕೊಂಡಿದ್ದೀನಿ ಡೆಫಿನೆಟ್ಲಿ. ಆ್ಯಂಡ್ ಚಿಕ್ಕ ವಯಸ್ಸಿಂದ ಅವ್ರನ್ನ ನೋಡ್ತಾ ಬಂದಿರೋದ್ರಿಂದ ಎಲ್ಲರ ಇನ್ಫ್ಲೂಯೆನ್ಸು ನನ್ನ ಮೇಲಿದೆ. ಸೊ ಅದರಿಂದ ನನಗೆ ಇನ್ಫ್ಯಾಕ್ಟ್ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ ಯಾರಾದರೂ ಒಬ್ಬರು ನನ್ನ ಐಡೆಂಟಿಫೈ ಮಾಡಿ ಒಂದು ಅವಕಾಶ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ ಅಂತ. ಸೊ ಯಾರಾದರೂ ಅವಕಾಶ ಮಾಡಿಕೊಟ್ರೆ ನಾನು ಡೆಫಿನೆಟ್ಲಿ ಹೋಗಿ ಕೆಲಸ ಮಾಡ್ಕೊಂಬರ್ತೀನಿ.
ಈಗ ಧ್ರುವ ಸರ್ಜಾ ಸರ್ ಇರ್ಬೋದು, ಸಿಂಪಲ್ ಸುನಿ ಸರ್, ಈ ರೀತಿ ಸಾಕಷ್ಟು ಸ್ಟಾರ್ಸ್, ಸುದೀಪ್ ಸರ್ ಕೂಡ ನಿಮ್ಮ ಸಿನಿಮಾಗೆ ಸಪೋರ್ಟಿವ್ ಆಗಿ ನಿಂತಿರುವಂಥದ್ದು ಎಷ್ಟು ಖುಷಿ ಅನ್ಸುತ್ತಾ ನಿಮಗೆ?
Because ಅವರೆಲ್ಲ ಒಂಥರ ಐಡಲ್ಸಲ್ಲಿ ನಮಗೆ ಚಿಕ್ಕ ವಯಸ್ಸಿಂದ ನೋಡ್ತಾ ಬಂದಿರೋದ್ರಿಂದ ನಮಗೆ ಒಂಥರ ಐಡಲ್ಸ್ ಆಗಿರ್ತಾರೆ ಅವರೆಲ್ಲ. ಸೊ ಅವರನ್ನು ನೋಡಿದಾಗ ಡೈರೆಕ್ಟಾಗಿ ನಮಗೊಂಥರ ಭಯ ಥರ ಆಗತ್ತೆ. And at the same time ಅವರಿರೋ ಒಂದು ಅಂದರೆ ಅವ್ರಿಗಿರುವಂತಹ ಕಲೆ ಅಥವಾ ಅವರಿಗಿರುವಂತಹ ಒಂದು ಸಮಾಜದಲ್ಲಿ ಗೌರವ ಅದೆಲ್ಲ ಕನ್ಸಿಡರ್ ಮಾಡಿದಾಗ ನಾವು ತುಂಬ ಸಣ್ಣ ವ್ಯಕ್ತಿಗಳು ಅವ್ರ ಮುಂದೆ. ಬಟ್ ಅಂಥವರೇ ನಮಗೆ ಸಪೋರ್ಟಾಗಿ ನಿಂತಾಗ ತುಂಬ ಖುಷಿ ಆಗುತ್ತೆ. ಅದನ್ನು ಪದಗಳಲ್ಲಿ ಹಾಕಿ ಹೇಳೋದಕ್ಕೆ ಬರಲ್ಲ, I think ಅದನ್ನ ಫೀಲ್ ಮಾಡ್ಬೋದಷ್ಟೇ. ಸೊ ನಮ್ಮ ಪೋಸ್ಟರ್ ಲಾಂಚ್ ಕೊಟ್ಟಂತಹ ಸುದೀಪ್ ಸರ್ ಆಗಿರ್ಬೋದು, ಅಥವಾ ಇಲ್ಲಿ ನಾನು ನಿಂತ್ಕೊಳ್ಳೋದಕ್ಕೆ ಕಾರಣ ಆಗಿರುವಂಥ ದುನಿಯಾ ವಿಜಯ್ ಅಣ್ಣ ಆಗಿರ್ಬೋದು, ನಮ್ಮ ಧ್ರುವ ಸರ್ಜಾ ಸರ್ ಆಗಿರ್ಬೋದು, ಎಲ್ಲರಿಗೂ ನಾನು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ, ಪ್ರತಿಯೊಬ್ಬರಿಗೂ.
ಇನ್ನು ಜಯಸೂರ್ಯ ಅವರೇ, ನಿಮ್ಮ ಹೆಸರಲ್ಲಿ ಆಜಾದ್ ಅನ್ನುವಂಥದ್ದು ಬಂತೆ. ಸೊ ಅದು ಕೇಳಿದಾಗ ಸರ್ನೇಮ್ ಯಾರದೇ ಇರಬಹುದು, ಏನೋ ಕೇಳಿದಾಗ ಅದರಿಂದನೇ ಅವ್ರ ಐಡೆಂಟಿಟಿ ಏನು ಅನ್ನುವಂಥದ್ದು ಗೊತ್ತಾಗುತ್ತೆ. ಬಟ್ ನಿಮ್ಮ ಆಜಾದ್ ಅನ್ನುವಂಥದ್ದು ಹಿನ್ನೆಲೆ ಏನು, ತಂದೆಯವರು ಯಾಕೆ ಇಟ್ರು ಅಂತ?
ಇಲ್ಲ, ಆಜಾದ್ ಅಂತ ಹೇಳಿದ್ರೆ ಸ್ವಾತಂತ್ರ್ಯ ಅಂತ ಹೇಳಿ. ಆ್ಯಂಡ್ ಚಂದ್ರಶೇಖರ್ ಆಜಾದ್ ಫ್ರೀಡಮ್ ಫೈಟರ್ ಯಾರಿದ್ರು, ನಮ್ಮ ರೆವಲ್ಯೂಷನರಿ, ಬ್ರಿಟಿಷ್ ಅವ್ರ ವಿರುದ್ಧ ಫೈಟ್ ಮಾಡಿದಂತಹ ಚಂದ್ರಶೇಖರ್ ಆಜಾದ್ ಅವರು ನಮ್ಮ ತಂದೆಗೆ ದೊಡ್ಡ ಇನ್ಸ್ಪಿರೇಷನ್ ಆಗಿದ್ರು. ಸೊ ಅದರ ಅವರೊಂದು because ಅವರಷ್ಟು ಇನ್ಸ್ಪೈರ್ ಆಗಿದ್ರಿಂದ ನನಗೆ ಆ ಹೆಸರನ್ನ ಆ್ಯಡ್ ಮಾಡಿದ್ರು ಅಷ್ಟೇ.
ಸೊ ಎಷ್ಟು ಫ್ರೀಡಮ್ ಇದೆ ನಿಮ್ಮ ಲೈಫಲ್ಲಿ?
I don't know, I think ಎಷ್ಟು ಫ್ರೀಡಮ್ ಇದ್ರೆ ಮನುಷ್ಯನಿಗೆ ಒಳ್ಳೇದು ಅಷ್ಟೇ ಇರಬೇಕು. ಸೊ ಅಷ್ಟಿದೆ.
ಇದನ್ನು ಹೊರತುಪಡಿಸಿ ಸಿನಿಮಾಗಳ ಜೊತೆಗೆ ನೀವು ಹೇಳಿದ್ರಿ ನಾನು ರಿಲ್ಯಾಕ್ಸ್ ಆಗಕ್ಕೆ ಫಾರೆಸ್ಟ್ ಕಡೆ ಹೋಗ್ತಾ ಇರ್ತೀನಿ ಅಂತ, ಜೊತೆಗೆ Animal rescue ಕೂಡ ನೀವು ಮಾಡ್ತಿರೋವಂಥದ್ದು ಏನದು?
ಇಲ್ಲ ಅಂದ್ರೆ ನನ್ನ ಭಾವನೆ ಏನಂತ ಹೇಳಿದ್ರೆ, ಆ್ಯಸ್ ಮನುಷ್ಯರು ಎಲ್ಲರೂ ಎಲ್ಲ ಸಲ ಅವರ ಭಾವನೆಗಳೇನಿದೆ ಅದನ್ನು ಎಕ್ಸಾಕ್ಟ್ಲಿ ವ್ಯಕ್ತಪಡಿಸಲ್ಲ. ಮನುಷ್ಯನಿಗಿರೋ ಅಡ್ವಾಂಟೇಜ್ ಏನಂತ ಹೇಳಿದ್ರೆ ಅದನ್ನು ವ್ಯಕ್ತಪಡಿಸೋದು. ಆ್ಯಂಡ್ ಎಲ್ಲ ಸಲ ಈಗ ನನಗೆ ಯಾರೋ ಒಬ್ಬರ ಮೇಲೆ ಕೋಪ ಇದ್ರೆ ಎಲ್ಲ ಸಲ ಮನುಷ್ಯರು ಆ ಕೋಪನ ಹಂಗೆ ತೋರಿಸೋದಿಲ್ಲ, ಅಥವಾ ಪ್ರೀತಿನ ಹಾಗೆ ತೋರಿಸೋದಿಲ್ಲ, ದುಃಖನ ಹಾಗೆ ತೋರಿಸೋದಿಲ್ಲ. ಒಳಗೆ ಕೋಪ ಇಟ್ಕೊಂಡು ಆಚೆ ಚೆನ್ನಾಗಿರ್ಬಹುದು. ಬಟ್ ಪ್ರಾಣಿಗಳು ಹಂಗೇನು ಮಾಡಲ್ಲ. ಅವ್ರಿಗೆ ಕೋಪ ಬಂತ ಕಚ್ತವೆ, ಅಟ್ಯಾಕ್ ಮಾಡುತ್ತೆ. ಪ್ರೀತಿಯಾಗಿದ್ರೆ ನಿಮ್ಮ ಒಟ್ಟಿಗೆ ಚೆನ್ನಾಗಿ ಮಾತಾಡ್ಕೊಂಡಿರುತ್ತೆ. ಸೊ ಕಾಡು ಪ್ರಾಣಿಗಳಾಗಿರ್ಬಹುದು ಅಥವಾ ಎನಿ ಅನಿಮಲ್ ಅಂತ ಬಂದಾಗ ಅದರ ಭಾವನೆ ಏನಿದೆ ಅದು ಹಾಗೆ ತೋರಿಸುತ್ತೆ. ಅದು ನನಗೆ ತುಂಬ ಇಷ್ಟ ಆಗೋ ಗುಣ ಪ್ರಾಣಿಗಳಲ್ಲಿ. ಆ್ಯಂಡ್ ಆಲ್ಸೋ ಅಡ್ವಾಂಟೇಜ್ ಮನುಷ್ಯನಿಗೆ ಏನು ಅಂತ ಹೇಳಿದ್ರೆ ತನ್ನ ನೋವುಗಳನ್ನ ಅದು ಹೇಳ್ಕೋಬೋದು. ಆದರೆ ಪ್ರಾಣಿಗಳು ಹೇಳ್ಕೊಳಕ್ಕಾಗಲ್ಲ, ತನ್ನ ನೋವುಗಳನ್ನ ಪ್ರಾಣಿಗಳು ಹೇಳ್ಕೊಳಕ್ಕಾಗಲ್ಲ. ಅದು ಆ್ಯಸ್ ಹ್ಯೂಮನ್ ಬೀಯಿಂಗ್ಸ್ ನಾವು ಅದನ್ನು ಅರ್ಥ ಮಾಡ್ಕೋಬೇಕು. ಒಂದಷ್ಟು ಸನ್ನೆಗಳಿಂದ ಅದು ತೋರಿಸ್ತಾ ಇರುತ್ತೆ, ನನಗೆ ಕಷ್ಟ ಆಗ್ತಿದೆ, ನೋವಾಗ್ತಿದೆ, ಏನಾದರೂ ಸಹಾಯ ಮಾಡು ಅಂತ. ಸೊ ಹಾಗಿದ್ದಾಗ I think ಅದ್ರ ಕಡೆ ನನಗೆ ಒಲವು ಜಾಸ್ತಿ ಆಯಿತು. ಆ್ಯಂಡ್ ಪ್ರಾಣಿಗಳು, ಕಾಡು ಅನ್ನೋದು ನನಗೆ ತುಂಬ ಇಷ್ಟ. Because ಅಲ್ಲಿ ಯಾವುದೇ ರೀತಿಯಾದಂತಹ ಡಿಪ್ಲೊಮಸಿ ಇರಲ್ಲ, ಇನ್ನೊಂದಿರಲ್ಲ, ಆ ಥರ ಎಲ್ಲ ಏನೂ ಇರೋದಿಲ್ಲ, ದ್ವೇಷ ಅದೆಲ್ಲ ಇರಲ್ಲ. ಆ ಮೂಮೆಂಟಿಗೆ ಏನೋ ಅದೇ. ಸೊ ಪ್ರಾಣಿಗಳಂದ್ರೆ ನಂಗೆ ತುಂಬ ಇಷ್ಟ ಆಗತ್ತೆ. ಸೊ ಅದ್ರ ಮೂಲಕ ನನ್ನ ಒಂದಷ್ಟು ಫ್ರೆಂಡ್ಸ್ ಎಲ್ಲ ಇದ್ದಾರೆ, ನನ್ನ ಥರ ಥಿಂಕ್ ಮಾಡೋಂಥವ್ರು ಸಾಕಷ್ಟು ಜನ ಇದ್ದಾರೆ. ಸೊ ಅವರು ಕ್ಯೂಪಲ್ಲೆಲ್ಲ ಕೆಲಸ ಮಾಡ್ತಾಯಿದ್ರು. ನಮ್ಮ ಏನು ಹಸುಗಳಾಗಿರ್ಬೋದು ಅಥವಾ ನಾಯಿ ಬೆಕ್ಕು ಇದೆಲ್ಲ ಏನೇನಿದೆ ಅದಕ್ಕೆ ಯಾರು ಏಟಾದ್ರೆ ಅದನ್ನ ಹೋಗಿ ರೆಸ್ಕ್ಯೂ ಮಾಡೋಂಥದ್ದು ಮಾಡ್ತಾಯಿದ್ರು. ಸೊ ನಾನು ಅವರೊಟ್ಟಿಗೆ ಹಾಗೆ ಸೇರಿಕೊಂಡು ನನಗೆ ಚಿಕ್ಕ ವಯಸ್ಸಿಂದ ಅದೇ ಇಂಟ್ರೆಸ್ಟ್ ಇತ್ತು. ಆ್ಯಂಡ್ ಯಾವ್ದಾದ್ರು ಒಂದು ಪ್ರಾಣಿಗೆ ಏಟಾಗಿದ್ರೆ ನಾನು ತೊಗೊಂಬಂದು ಅದನ್ನು ಸರಿ ಮಾಡಿ ಕಳ್ಸ್ಕೊಡೋಂಥದ್ದು.
ಅಂದ್ರೆ ನಮ್ಮ ಸ್ಯಾಂಡಲ್ವುಡ್ನಲ್ಲಿ ಸಾಕಷ್ಟು ಸ್ಟಾರ್ಸ್ Animal rescue ಇರಬಹುದು ಅಥವಾ ಪ್ರಾಣಿ ಪ್ರಿಯರಿದ್ದಾರೆ ಅಂತ ಹೇಳ್ಬೋದು. Darshan ಸರ್ ಇರ್ಬೋದು, ಅವ್ರು ಅಡಾಪ್ಟ್ ಮಾಡ್ಕೊಂಡಿರುವಂಥದ್ದು. ಜೊತೆಗೆ ಧ್ರುವ ಸರ್ಜಾ ಅವರು ರೀಸೆಂಟ್ ಆಗಿ ಝೂಗ್ ಹೋಗಿದ್ರು, ಅಲ್ಲೂ ಕೂಡ ಫ್ಯಾನ್ಸ್ಗಿರ್ಬೋದು, ಫಾಲೋವರ್ಸ್ಗಿರ್ಬೋದು, ಇಲ್ಲಿ ಬನ್ನಿ ಅನ್ನುವಂಥದ್ದು ರಿಲ್ಯಾಕ್ಸ್ ಆಗಕ್ಕೆ. ಸೊ Darshan ಅವ್ರು ಎಷ್ಟು ಇನ್ಸ್ಪೈರ್ ಆಗ್ಬೋದು ಈ ವಿಚಾರದಲ್ಲಿ ನಿಮ್ಗೆ, ಅಥವಾ ಬೇರೆ ಯಾರಾದ್ರೂ ಇನ್ಸ್ಪೈರ್ ಆಗಿದ್ದಾರಾ?
ಇಲ್ಲ, ನನಗೆ Darshan ಸರ್ ಆ ವಿಚಾರದಲ್ಲಿ ಡೆಫಿನೆಟ್ಲಿ ಇನ್ಸ್ಪೈರ್ ಆಗಿದ್ದಾರೆ. ಆ್ಯಂಡ್ ನನಗೊಬ್ಬನಿಗೆ ಅಂತ ಅಲ್ಲ, ಆ್ಯಂಡ್ Darshan ಸರ್ ಒಬ್ಬರೇ ಅಂತಲ್ಲ, ಸಾಕಷ್ಟು ಜನ. ಸಿ, ಅನ್ಫಾರ್ಚುನೇಟ್ಲಿ ಒಂದು ಪ್ರಾಣಿನ ಪ್ರೀತಿ ಮಾಡೋದಾಗಿರ್ಬೋದು ಅಥವಾ ಎಂಪತಿ ಅನ್ನೋದು ಒಂದು ತುಂಬ ಏನೋ ಹ್ಯುಮ್ಯಾನಿಟಿ ಅನ್ನೋದಿದೆಯಲ್ಲ, ಅದು ತುಂಬ ಇಂಪಾರ್ಟೆಂಟು ಸ್ಪೆಷಲ್ ಕ್ವಾಲಿಟಿ ಅಲ್ಲ. ಬಟ್ ಇವತ್ತಿನ ಸಮಾಜಕ್ಕೆ ಹ್ಯುಮ್ಯಾನಿಟಿ ಅನ್ನೋದು ಸ್ಪೆಷಲ್ ಕ್ವಾಲಿಟಿ ಆಗ್ಬಿಟ್ಟಿದೆ. ಅದು ಸ್ಪೆಷಲ್ ಕ್ವಾಲಿಟಿನೇ ಅಲ್ಲ, ಅದು ಮನುಷ್ಯನಿಗೆ ಇರಬೇಕಾಗಿರುವಂಥ ಬೇಸಿಕ್ ಕ್ವಾಲಿಟಿ. ಬಟ್ ಆ ಬೇಸಿಕ್ ಕ್ವಾಲಿಟಿ ಹೋಗ್ತಾ ಹೋಗ್ತಾ ಯಾಕೋ ಮನುಷ್ಯರೆಲ್ಲ ಕಳ್ಕೊಂಡು ಎಂಪಥೆಟಿಕ್ ಆಗಿಲ್ಲ, ಅದನ್ನ ಅರ್ಥ ಮಾಡ್ಕೊಳ್ಳೋದಿಲ್ಲ ಇನ್ನೊಬ್ಬರ ನೋವುಗಳನ್ನ. ಸೊ ಅದಕ್ಕೆ ಆ ಹ್ಯುಮ್ಯಾನಿಟಿ ಅನ್ನೋದು ತುಂಬ ಹೈಲೈಟ್ ಆಗಿ ಕಾಣಿಸುತ್ತೆ. ಬಟ್ ಬೇಸಿಕ್ ಕ್ವಾಲಿಟಿ ಆಗಿರೋದ್ರಿಂದ I think ಎಲ್ಲರೂ ಅದನ್ನ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಅಂಡ್ ಯಾಕಂದ್ರೆ ಪ್ರಾಣಿಗಳು ಹೇಳ್ಕೊಳಕ್ಕಾಗಲ್ಲ, ಅವರಿಗೆ ಮಾತುಗಳು ಬರೋದಿಲ್ಲ. ಆದ್ರೆ ಅದನ್ನ ಅರ್ಥ ಮಾಡ್ಕೊಂಡು ಅದ್ರ ಕಡೆ ಒಂಚೂರು ಒಲವು ತೋರಿಸಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಎಲ್ಲರೂ ಇನ್ಸ್ಪಿರೇಷನ್ ಆಗಿದ್ದಾರೆ. Darshan ಸರ್ ಆಗಿರ್ಬೋದು ಅಥವಾ ಧ್ರುವ ಸರ್ಜಾ ಸರ್ ಆಗಿರ್ಬೋದು. I think ಎಲ್ಲರಲ್ಲೂ ಆ ಪ್ರಾಣಿ ಪ್ರೀತಿ ಅನ್ನೋದು ಇರುತ್ತೆ. ಅಂಡ್ ಸಮಾಜದಲ್ಲೂ ಕೂಡ ಸಾಕಷ್ಟು ಜನ ಇದ್ದಾರೆ. ನಮ್ಮ ವೈಲ್ಡ್ ಲೈಫಲ್ಲಿ ಕೆಲಸ ಮಾಡುವಂತ RFOಗಳಾಗಿರ್ಬೋದು ಅಥವಾ ಫಾರೆಸ್ಟ್ ಆಫೀಸರ್ಸ್ ಆಗಿರ್ಬೋದು, ತುಂಬಾ ಜನ ಸಂರಕ್ಷಣೆ ಮಾಡುವಂಥವ್ರು ತುಂಬಾ ಜನ ಇದ್ದಾರೆ. ನಮ್ಮ ಕಾಡಲ್ಲಿರುವಂಥ ಆದಿವಾಸಿ ಜನಾಂಗಗಳೇನಿದ್ದಾರೆ ಅಥವಾ ದುಬಾರೆಯಲ್ಲಿರುವಂತಹ ಎಲಿಫೆಂಟ್ ಕ್ಯಾಂಪ್ ನಡೆಸುವಂತ ಆ ಜನಗಳಾಗಿರ್ಬೋದು, ಟ್ರೈಬ್ಸ್ ಆಗಿರ್ಬೋದು, ಆ ಥರ ತುಂಬಾ ಜನ ಇದ್ದಾರೆ. ಎಲ್ಲರೂ ನನಗೆ ಯಾರ್ಯಾರು ಪ್ರೀತಿ ಮಾಡ್ತಾರೋ ಕಾಡನ್ನ, ಪ್ರಾಣಿಗಳನ್ನ, ತುಂಬಾ ಖುಷಿ ಆಗತ್ತೆ, ಇಷ್ಟ ಆಗತ್ತೆ.
Thank you, thank you so much Jayasurya.
Thank you ma'am, thank you for the opportunity.
ಇದೆಷ್ಟು ನಟ ಜಯಸೂರ್ಯ ಆರ್ ಆಜಾದ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಹೇಮಂತ್ ಜೊತೆಗೆ Keerthi Patil, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.